Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಚಳಿ ಜ್ವರ ಬಂದ್ಬಿಟ್ಟಿದೆ, ವಾಯ್ಸ್ ಕೊಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ಕೊಡ್ತಾಯಿದ್ದೀನಿ. ವಾಯ್ಸ್ ಹೇಗಿದೆ ಏನು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜ್ವರ, ಹುಷಾರಿಲ್ಲ. ಆದರೂ ಕೂಡ ಮಕ್ಕಳಿಗೆ ಟಿಫನ್ ಮಾಡೋಣ ಅಂತ ಎದ್ದಿದ್ದೀನಿ. ಸಂಡೇ ಇದು ಇದು ಭಾನುವಾರ. ಸ್ವಲ್ಪ ಶನಿವಾರ ದಿನ ಇದು ತರಕಾರಿ ಎಲ್ಲ ತಂದು ಕೊಟ್ಟಿರ್ತಾರೆ. ಭಾನುವಾರ ಟೈಮ್ ಜಾಸ್ತಿ ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾನೆ ಇರ್ತೀನಿ. ಭಾನುವಾರ ಟೈಮ್ ನಾವು ಜಾಸ್ತಿ ನಾನ್ ವೆಜ್ ಎಲ್ಲ ಮಾಡಲ್ಲ, ಅದಕ್ಕೆ ನಾನು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಅದು ಫ್ರೆಶ್ ಆಗಿದ್ದಾಗಲೇ ಈ ಥರ ಪಲಾವ್ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಶನಿವಾರ ದಿನ ಸಂತೆಯಿಂದ ತರಕಾರಿ ತಂದು ಕೊಟ್ಟಾಗ ಅದ್ರ ಬೆಳಗ್ಗೆಗೆ ನಾನು ತರಕಾರಿ ಪಲಾವ್ ಮಾಡ್ತೀನಿ. ಇವತ್ತು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಅಂದರೆ, ಸಿಕ್ಕಾಪಟ್ಟೆ ನಿನ್ನೆ ಸಿಕ್ಕಾಪಟ್ಟೆ ಮಳೆಯೆಲ್ಲ ಬಂದಿದೆ, ಅದರಿಂದ ಸ್ವಲ್ಪ ಕೋಲ್ಡ್ ಕೂಡ ಆಗಿಬಿಟ್ಟಿದೆ ನನಗೆ. ಚಳಿನೇ ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿದ್ದು ಮಳೆ, ತಡೆಯೋಕ್ಕೆ ಆಗ್ತಾಯಿರಲಿಲ್ಲ ಚಳಿ, ಅಷ್ಟು ಚಳಿ ಹೊಡಿತಾಯಿತ್ತು. ನಾನು ಎಲ್ಲೋ ಮಳೆ ಬರ್ತಾಯಿದ್ದಿಲ್ಲ ಅದಕ್ಕನೋ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ನೈಟು ಒಂದು ಟ್ಯಾಬ್ಲೆಟ್ ತಗೊಂಡು ಮಲಗಿದೆ, ಆದರೂ ಕೂಡ ಕಡಿಮೆನೇ ಆಗಿಲ್ಲ. ಆದರೂ ಮಕ್ಕಳಿಗೆ ಟಿಫನ್ ಮಾಡಬೇಕಲ್ಲ ಅಂದ್ಬಿಟ್ಟು ಎದ್ದು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೆಯವರು ನಿನ್ನೆ ಹೋಗಿದ್ದರು, ನಿನ್ನೆ ಇಲ್ಲಿಗೆ ಹೋಗಿದ್ದರು ಮೈಸೂರಿಗೆ. ಮೈಸೂರು ಪಕ್ಕ ನಮ್ಮೂರಿದೆ ಅಲ್ವಾ, ಮೆಲ್ಲಳ್ಳಿ ಅಂತ, ನಮ್ಮೂರಿಗೆ ಹೋಗಿದ್ದು ಅವರು. ಹಸು ಥರ ತಗೋಬೇಕು ಅಂತ ತುಂಬ ಆಸೆ ಇತ್ತು ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗನಿಗೆ. ತುಂಬ ದಿನದಿಂದ ಹುಡುಕ್ತಾಯಿದ್ರು ಹಸು ತಗೋಬೇಕು ಅಂತ. ಅದಕ್ಕೆ ನಿನ್ನೆ ಬೆಳಿಗ್ಗೆ ಹೋಗಿದ್ದವರು. ನಿನ್ನೆ ಬೆಳಿಗ್ಗೆ ಒಂದು ಏಳು ಗಂಟೆ ಆರು ಗಂಟೆಗೆ ಹೋದರು. ಟಿಫನು ಮಾಡಲಿಲ್ಲ, ಊಟನೂ ಮಾಡಲಿಲ್ಲ, ಮುಖನೂ ತೊಳಿಲಿಲ್ಲ, ಹಲ್ಲು ಉಜ್ಜಲಿಲ್ಲ, ಹಾಗೆ ಹೋದರು. ನಾನು ಟಿಫನ್ ತಿನ್ಕೊಂಡು ಹೋಗೋರಿ ಇರಿ ಅಂತ ಹೇಳಿದೆ, ಆದರೂ ಕೇಳಲಿಲ್ಲ. ಆದರೂ ಅಲ್ಲಿ ಹಸು ತಗೊಂಡು ಬರೋದು ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಅವರು ಹಾಗೆ ಬೆಳಗ್ಗೆ ಎಂಟು ಗಂಟೆಗೆ, ಏಳು ಗಂಟೆ ಆಗಿತ್ತು ಆವಾಗಲೇ ಹೋಗಿ ಹೋದರು.
ನಮ್ಮ ಹಸ್ಬೆಂಡ್ ಅವರ ಅವರ ಅಣ್ಣ ಇದ್ದಾರೆ, ಅವರ ಅಮ್ಮನ ತಮ್ಮ ನಮ್ಮೂರಲ್ಲಿ. ಅವ್ರಿಗೆ ಹೇಳಿದ್ರಂತೆ ತುಂಬ ದಿನದ ಹಿಂದೆ ಒಂದು ಹಸು ಬೇಕು ಅಂತ. ಆದರೆ ನಮ್ಮ ಮನೇಲಿ ಹಸುಗಳಿದೆ, ಆದರೆ ಅದು ನಾಡಹಸು, ಜಾಸ್ತಿ ಹಾಲೇನು ಕೊಡಲ್ಲ, ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲು ಕೊಡುತ್ತೆ ಅಷ್ಟೇ. ಇದು ಇಲತಿ ಹಸು ಬೇಕು ಅಂದ್ಬಿಟ್ಟು ತುಂಬ ದಿನದಿಂದ ಕೇಳಿದ್ರಲ್ಲ, ಅದಕ್ಕೆ ಅವ್ರ ಅಕ್ಕನ ಮಗನಿಗೆ ಹಸು ತಗೊಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅಂದರೆ ಅವನು ಈಗ ಚಿಕ್ಕ ಹುಡುಗ ಅಲ್ವಾ, ನಮ್ಮ ಹಸ್ಬೆಂಡ್ಗಿಂತ ಸ್ವಲ್ಪ ಚಿಕ್ಕವನೇ, ಸ್ವಲ್ಪ ಅಂದರೆ ತುಂಬಾ ಚಿಕ್ಕವನೇ, ನನಗಿಂತ ಚಿಕ್ಕವನೇ ಅವನು. ಅವನಿಗೆ ಅಲ್ಲಿಂದ ಅಷ್ಟು ದೂರದಿಂದ ಮೈಸೂರಿಂದ ಮಂಡ್ಯ ತನಕ ಹಸುನ ಲಗೇಜ್ ಆಟೋದಲ್ಲಿ ತರೋಕ್ಕಾಗಲ್ಲ ಅಂದ್ಬಿಟ್ಟು ಜೊತೆಯಲ್ಲೇ ಹೋಗ್ತಾ ಇದ್ದಾರೆ.
ನಮ್ಮದೇ ಒಂದು ಲಗೇಜ್ ಆಟೋ ಇದೆ ಸ್ವಂತ. ಅದರಲ್ಲಿ ಅದು ತೆನೆ ಹಸು ಬೇರೆ, ನನಗೆ ಗೊತ್ತೇ ಇರಲಿಲ್ಲ, ಅವರೇ ಹೇಳಿದ್ದು. ಅದು ಬರೀ ಒಂದೇ ಹಸು ಆಗಿದ್ದರೆ ಅದೊಂಥರ, ಆದರೆ ಅದು ತೆನು ತೆನೆ ಹಸು ಅದು. ಈಗ ನಮಗೆ ಯಾವ ಥರ ಮನುಷ್ಯರಿಗೆ ಎಷ್ಟು ಇದಾಗುತ್ತೋ ನೋವು, ಅದೇ ಥರ ಮ ಪ್ರಾಣಿಗಳಿಗೂ ನೋವಾಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಮ್ಮ ಮನೆಯವರು ನಿಧಾನಕ್ಕೆ ಲಗೇಜ್ ಆಟೋದ ಒಳಗಡೆ ಎಲ್ಲ ಹುಲ್ಲು ಹಾಕ್ಬಿಟ್ಟು, ಅದಕ್ಕೆ ಏನೂ ಇದಾಗಬಾರ್ದು ಅಂದ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಹಸುನ ತಗೊಂಡು ಬಂದಿದ್ದಾರೆ ನಿಧಾನಕ್ಕೆ. ಬೆಳಗ್ಗೆ ಎಂಟು ಗಂಟೇಲಿ ಹೋಗಿರೋದಕ್ಕೆ ಸಂಜೆ ಒಂಬತ್ತುವರೆ ಹತ್ತು ಗಂಟೆಗೆ ಬಂದಿದ್ದಾರೆ. ಅಷ್ಟು ನಿಧಾನಕ್ಕೆ ಓಡಿಸ್ಕೊಂಡೇ ಬಂದಿದ್ದಾರೆ. ಇವರು ನೋಡಲಿಲ್ಲ, ಏನೂ ಇಲ್ಲ, ಸುಮ್ಮನೆ ತಂದು ಅದನ್ನು ಕಟ್ಟಾಕ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಅವರ ಅಮ್ಮ ಫೋನ್ ಮಾಡಿದರು, ಯಾಕೆ ಅಂತ ಗೊತ್ತಿಲ್ಲ, ಫೋನ್ ಮಾಡಿದರು. ಅದಕ್ಕೆ ನಮ್ಮ ಹಸ್ಬೆಂಡ್ ಹೋಗಿದ್ದು ಬರ್ತೀನಿ, ಏನು ಕೇಳಿಕೊಂಡು ಟಿಫನ್ ಬೇಗ ರೆಡಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಆದರೂ ಬೆಳಗ್ಗೆಗೆ ಕೆಲಸಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ಅವರು ಕೂಡ ಸ್ನಾನ ಮಾಡ್ತಾಯಿದ್ರು, ನಾನು ಕೂಡ ಟಿಫನ್ ಮಾಡ್ತಾಯಿದ್ದೆ. ಆಮೇಲೆ ಫೋನ್ ಬಂತು. ನಾನಂತೂ ಅವ್ರ ಮನೆಯವ್ರ ಜೊತೆ ಏನೂ ಮಾತಾಡೋಲ್ಲ ಅಲ್ವಾ, ಅದಕ್ಕೆ ನನ್ನ ಮಗಳ ಕೈಲಿ ಕೊಟ್ಟೆ, ತಗೊಂಡೋಗಿ ಕೊಡು ನಿಮ್ಮ ಪಪ್ಪನ ಹತ್ರ ಅಂತ. ಅವರು ಫೋನ್ ಮಾಡಿದರು, ಪಾಪ ಹಸು ಕರು ಆಗ್ತಾಯಿದೆ ಅಂತ. ಅದಕ್ಕೆ ಅವರಮ್ಮ ಒಬ್ಬರೇ ಕೈಲಾಗಲ್ಲ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕೂಡ ಹೋಗಿದ್ದರು. ನಮ್ಮದು ಹಸುಗಳು ಯಾವಾಗ ಕರು ಹಾಕಿದ್ರು ಕೂಡ ಅದು ಜಾಸ್ತಿ ದಿನ ಉಳಿಯೋದೇ ಇಲ್ಲ. ಅದರಲ್ಲೂ ನಾವು ಜಾಸ್ತಿ ಕರು ಹಾಕೋದೇ ನಮ್ಮದು ಜಾಸ್ತಿ ಗಂಡು ಕರುನೇ ಹಾಕುತ್ತೆ, ಹೆಣ್ಣು ಕರು ಜಾಸ್ತಿ ಹಾಕೋದೇ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ಕೂಡ ಸ್ನಾನ ಮಾಡಿಕೊಂಡು ಏನಾಗಿದೆ ಏನು ಅಂತ ನೋಡೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾನು ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ಅವರು ಬೇಗ ವ್ಯಾಪಾರಕ್ಕೆ ಹೋಗ್ತಾರೆ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಟಿಫನ್ ರೆಡಿ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನಾನು ಕೂಡ ಪಲಾವ್ ರೆಡಿ ಮಾಡ್ತಾಯಿದ್ದೀನಿ. ಏನಾಗುತ್ತೆ ಏನು ಅಂತ ಮುಂದಿನ ಮುಂದೆ ನೋಡಿ ಹೇಳ್ತೀನಿ. ಆದರೆ ನಮ್ಮ ನಾನು ನೋಡಿದ ಮಟ್ಟಿಗೆ ನಮ್ಮ ಮನೇಲಿ ಕರುಗಳೇ ಉಳಿಯೋದಿಲ್ಲ. ಆದರೆ ಈ ಸಲನೇ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಯಾವ ಕರು ಹಾಕುತ್ತೆ ಏನು ಅಂತ ಹೇಳ್ತೀನಿ. ಆದರೆ ಹಸುಗಳು ಕರು ಹಾಕಿದ್ದೇ ಆಗಲಿ ಮತ್ತು ಇನ್ನೂ ಏನೇನೋ ಇರುತ್ತೆ ಅಲ್ವಾ, ಆ ವಿಡಿಯೋ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ.
ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಅಂದರೂ ಮಳೆ, ಮಧ್ಯಾಹ್ನ ಹಿಡ್ದಿರೋ ಮಳೆ ಬೆಳಗ್ಗೆ ತನಕನೂ ಬರ್ತಾನೇ ಇದೆ. ಈ ಕೋಲ್ಡ್ಗೆ ಬೆಳಗ್ಗೆನೇ ಎದ್ದು ಕೆಲಸನೂ ಮಾಡೋಕ್ಕಾಗಲ್ಲ, ಏನೂ ಇಲ್ಲ.
ನಾನು ಎದ್ದು ಈಗ ಅಡುಗೆಲ್ಲ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಫಸ್ಟೇ ಒಂದು ವೀಡಿಯೋಲಿ ಹೇಳಿದ್ದೀನಿ, ನಾನು ಟಿಫನ್ ಆದ ತಕ್ಷಣ ಅಡುಗೆ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀನಿ, ಆಮೇಲೆ ಬೇಕಿದ್ದರೆ ಒರೆಸ್ಕೊಳ್ತೀನಿ. ಈಗ ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಈಗ ಟಿಫನ್ ಹಾಕ್ಕೊಡ್ಬೇಕು. ಅವರು ನನಗೆ ತಿನ್ನೋಕ್ಕೆ ಇಲ್ಲಿಗೆ ಟಿಫನ್ ಏನು ಬೇಡ, ಬರೀ ಬಾಕ್ಸ್ಗೆ ಹಾಕು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಬಾಕ್ಸ್ಗೆ ಹಾಕ್ಬಿಟ್ಟು ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಈಗ ಟಿಫನ್ ಎಲ್ಲ ರೆಡಿಯಾಗಿದೆ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಬಿಸಿ ಇದ್ದಾಗಲೇ ನಾನು ಮಿಕ್ಸ್ ಮಾಡ್ತೀನಿ, ಅದು ಸ್ವಲ್ಪ ಆರೋಗ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ, ಅನ್ನ ಎಲ್ಲ ಒಂದೇ ಕಡೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಇದ್ದಾಗಲೇ ಸ್ವಲ್ಪ ಇದಾಗಿಬಿಟ್ಟು ಬಂಗಾದಮೇಲೆ ಸ್ವಲ್ಪ ಬಿಸಿ ಇದ್ದಾಗಲೇ ಅದನ್ನ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೋಬೇಕು, ಇಲ್ಲಾಂದರೆ ಅನ್ನ ಎಲ್ಲ ಒಡೆದೋಗ್ಬಿಡುತ್ತೆ. ಇವಾಗ ಅವರು ತಟ್ಟೆಗೆ ಹಾಕೋಕ್ಕೆ ಅಂತ ಹೋದೆ, ಅವರು ನನಗೆ ಇಲ್ಲಿ ತಿನ್ನೋಕ್ಕಾಗಲ್ಲ, ಈಗ ಟೈಮ್ ಆಗಿದೆ, ನನಗೆ ಬೇಡ, ಇಲ್ಲಿ ತಿನ್ನಲ್ಲ, ಬಾಕ್ಸ್ಗೆ ಹಾಕು ಅಂತ ಹೇಳಿದ್ರು. ಅದಕ್ಕೆ ಬಾಕ್ಸ್ಗೆ ಹಾಕಿ ಕೊಟ್ಟೆ. ಏನಾಗಿದೆ ಅಂದರೆ ಹಸು ಕರು ಹಾಕಿದೆ, ಆದರೆ ಯಾರೂ ನೋಡೇ ಇಲ್ಲ ಪಾಪ ಅದನ್ನು. ಇವರು ನೈಟ್ ಒಂಬತ್ತುವರೆ ಆಗೋಯ್ತಲ್ಲ, ಅದಕ್ಕೆ ತಂದು ಸುಮ್ಮನೆ ಕಟ್ಟಾಕ್ಬಿಟ್ಟಿದ್ದಾರೆ. ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಅನ್ ಒಂದು ಹತ್ತು ಗಂಟೆ ಒಂ ಇಲ್ಲ ಎಂಟು ಗಂಟೆ ಒಂಬತ್ತು ಗಂಟೆಗೆ ಏನೋ ನಮ್ಮ ಹಸ್ಬೆಂಡ್ ಹೋದರು. ಅವರಮ್ಮ ಫೋನ್ ಮಾಡಿದ್ರಲ್ಲ ಆವಾಗ ಆವಾಗ ಅವರಮ್ಮ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಕರುನ ಇದು ಮಾಡಿದ್ದಾರೆ. ಹೆಣ್ಣು ಕರು ಹಾಕಿದೆ, ತುಂಬ ಚೆನ್ನಾಗಿದೆ, ಅವ್ರ ಅಮ್ಮನ ಥರನೇ ಇದೆ. ನನಗೆ ಈ ಕರು ಬಗ್ಗೆ ಎಲ್ಲ ಅಷ್ಟು ಗೊತ್ತಾಗಲ್ಲ, ಆದರೆ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮ ಅವ್ರಿಗೆಲ್ಲ ಗೊತ್ತು. ನಾಡಹಸುಗಳಿದೆ ನಮ್ಮ ಮನೇಲಿ, ತುಂಬ ನಾಡಹಸುಗಳೆಲ್ಲ ಇದೆ, ಇವೆಲ್ಲ ನಮ್ಮದೇ. ಆದರೆ ಇಲ್ಲತಿ ಹಸು ಇವತ್ತು ತಂದು ಬೆಳಗ್ಗೆಗೆ ಕರು ಹಾಕ್ತು, ಹೆಣ್ಗರು. ತುಂಬ ಚೆನ್ನಾಗಿದೆ, ಎರಡು ಕೂಡ ಚೆನ್ನಾಗೇ ಇದೆ. ನನಗಂತೂ ಫುಲ್ಲು ಖುಷಿ ಆಯಿತು. ಯಾಕೆಂದರೆ ಹೆಣ್ಗರು ಅಂದರೆ ಹೆಣ್ಣೇ ಗಂಡೇ ಆಗಲಿ ಖುಷಿ ಇರುತ್ತೆ. ಬಟ್ ಶುಕ್ರವಾರ ದಿನ ಅಲ್ವಾ, ಶುಕ್ರವಾರ ದಿನ ಕರು ಹಾಕಿರೋದಕ್ಕೆ ಸ್ವಲ್ಪ ಖುಷಿ ಆಗುತ್ತೆ ನನಗೆ. ಅದಕ್ಕೆ ಜಾಸ್ತಿ ಏನು ಕರು ಹಾಕೋದೆಲ್ಲ ವೀಡಿಯೋ ಮಾಡಿಲ್ಲ. ನಾ ಕರು ಎಲ್ಲ ಫೋಟೋ ತೆಗೆದ್ರೆ ವೀಡಿಯೋ ಮಾಡಿದ್ರೆ ನಮ್ಮ ಮನೇಲಿ ಬೈತಾರೆ. ಅದಕ್ಕೆ ನಾವು ಜಾಸ್ತಿ ಹಸು ಕರು ಬಗ್ಗೆ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಅದು ಹಸುಗಳಿಗೆಲ್ಲ ಪುಟಾಣಿ ಹಸು ಅಲ್ವಾ, ಅದೆಲ್ಲ ಕರು ಎಲ್ಲ, ಅದಕ್ಕೆ ಅದೆಲ್ಲ ವೀಡಿಯೋ ಮಾಡಿ ಜಾಸ್ತಿ ವೀಡಿಯೋ ಏನು ಮಾಡೋಕ್ಕೆ ಹೋಗ್ಬಾರ್ದು. ನೋಡಿ ಆ ಕಡೆ ಎಲ್ಲ ಹಾಡುಗಳಿದೆ, ಸಣ್ಣ ಸಣ್ಣ ಹಾಡುಗಳು. ಆದರೆ ಕತ್ತಲೆ ಆಗಿರೋದ್ರಿಂದ ಕೊಟ್ಟಿಗೆ ಹತ್ರ ಜಾಸ್ತಿ ಏನು ಇದು ಮಾಡ್ತಾಯಿಲ್ಲ. ನಮ್ಮ ಅತ್ತೆಯವರು ಗಿಣ್ಣಾಲು ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಾನೇ ಯಾವ ಗಿಣ್ಣಾಲು ಬೇಡ, ಏನು ಬೇಡ, ಯಾರೂ ತಿನ್ನಲ್ಲ ಅಂದ್ಬಿಟ್ಟು ನಾನು ಗಿಣ್ಣಾಲು ಈಸ್ಕೊಳ್ಳಿಲ್ಲ. ಹಸು ಕರು ಹಾಕಿದ್ದು ಒಂದು ಫೈವ್ ಡೇಸ್ಗೋ ಏನೋ ಹಾಲು ಹಾಲು ಚೆನ್ನಾಗಿದೆಯೋ ಏನು ನೋಡಿ ಅಂದ್ಬಿಟ್ಟು ಹಾಲು ಕೊಟ್ಟು ಕಳಿಸಿದ್ರು ಒಂದು ಲೀಟ್ರರು. ಅದನ್ನು ಕಾಯೋಕ್ಕೆ ಅಂತ ಇಡ್ತಾಯಿದ್ದೀನಿ. ಯಾಕೆ ಅಂದರೆ ಹಾಲು ಗಿಣ್ಣಾಲು ಹಾಗೆ ಇದೆಯೋ ಇಲ್ವೋ ಅಂತ ನೋಡೋಕ್ಕೋಸ್ಕರ ಅಷ್ಟೇ. ಆದರೆ ಹಾಲು ಚೆನ್ನಾಗೇ ಇತ್ತು, ಗಿಣ್ಣಾಲಲ್ಲ, ಮಾಮೂಲಿ ಹಾಲೇ ಇತ್ತು. ಅದು ಒಂದು ಐದು ದಿನ ಒಂದು ವೀಕ್ ತನಕ ಗಿಣ್ಣಾಲು ಬರುತ್ತೆ ಅಲ್ವಾ, ಅದಕ್ಕೆ ಹಾಲೋ ಇಲ್ಲ ಗಿಣ್ಣಾಲೋ ಸ್ವಲ್ಪ ಕಾಯಿಸ್ಬಿಟ್ಟು ನೋಡಿ ಅಂದ್ಬಿಟ್ಟು ಒಂದು ಲೀಟ್ರ್ ಕೊಟ್ಟು ಕಳಗಿಸಿದ್ರು. ಅದು ಗಿಣ್ಣಾಲಲ್ಲ, ಸೇಮು ಮಾಮೂಲಿ ಹಾಲೇ ಆಗಿತ್ತು. ಗಿಣ್ಣು ಹಾಲು ಕೊಡ್ತೀನಿ ಅಂತ ಹೇಳಿದ್ರು, ನಾನೇ ಬೇಡ ಅಂತ ಹೇಳಿದೆ. ಇಷ್ಟೇ ಇವತ್ತಿನ ವಿಡಿಯೋ.